ಹಲೋ ಹಾಯ್ ನನ್ನ ಸ್ನೇಹಿತರೆ, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ ನೋಡಿ. ಅತಿಯಾಗಿ ಯಾರನ್ನು ನಂಬಬಾರದು, ಅತಿಯಾಗಿ ಯಾರನ್ನು ಹಚ್ಚಿಕೊಳ್ಳಬಾರದು, ಅತಿಯಾಗಿ ಯಾರನ್ನು ಪ್ರೀತಿಸಬಾರದು. ಅದರಿಂದ ನಮಗೆ ಆಗುವ ಪರಿಣಾಮಗಳೇನು, ಅದರಿಂದ ಏನೆಲ್ಲ ಆಗುತ್ತೆ ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ವಿಡಿಯೋ ನೋಡಿ. ನಾವು ಜೀವನದಲ್ಲಿ ಹುಟ್ಟಿನಿಂದ ಸಾಯೋವರೆಗೂ ಪ್ರತಿಯೊಬ್ಬರನ್ನೂ ನೋಡ್ತಾ ಇರ್ತೀವಿ, ಹೊಸ ಹೊಸ ಜನಗಳನ್ನು ನೋಡ್ತಾ ಇರ್ತೀವಿ, ಹೊಸ ಹೊಸ ರೀತಿಯಲ್ಲಿ ನೋಡ್ತಾ ಇರ್ತೀವಿ. ನಮಗೆ ಅಟ್ರಾಕ್ಟಿವ್ ಆಗಿ ಒಂದೊಂದು ಸಲ ಎಲ್ಲರೂ ಅತಿಯಾಗಿ ನಂಬಿಡ್ತೀವಿ. ಯಾರೋ ಒಂದು ಕ್ಷಣ ನಮ್ಮನ್ನೇನೋ ಪ್ರೀತಿಯಿಂದ ಮಾತಾಡಿಸಿದ್ರು, ಪ್ರೀತಿಯಿಂದ ಇದು ಮಾಡಿಬಿಟ್ರು ಅಂದರೆ ನಾವು ಅತಿಯಾಗಿ ನಂಬಿಡ್ತೀವಿ, ಅತಿಯಾಗಿ ಪ್ರೀತಿಸ್ಬಿಡ್ತೀವಿ, ಅತಿಯಾಗಿ ಹಚ್ಕೊಂಬಿಡ್ತೀವಿ. ಅದರಿಂದ ನಮಗೇನು ಕಷ್ಟ ಆಗುತ್ತೆ, ಅದರಿಂದ ಆಗುವ ನೋವು ಮುಂದೆ ಏನು ನೋವಾಗುತ್ತೆ ಅನ್ನೋದು ನಮಗೆ ಆವಾಗಿನ ಮಟ್ಟಿಗೆ ಏನು ತಲೆಗಿರಲ್ಲ. ಬಟ್ ನಾವು ಅದರಿಂದ ಸ್ವಲ್ಪ ಹುಷಾರಾಗಿ ಇರೋದನ್ನು ಕಲಿಬೇಕು. ನೀವು ಒಬ್ಬರನ್ನ ಅತಿಯಾಗಿ ಹಚ್ಕೊಂಡಿದ್ದೀರ, ಅತಿಯಾಗಿ ಪ್ರೀತಿಸ್ತಾ ಇದ್ದೀರ, ಅತಿಯಾಗಿ ನಂಬ್ತಾ ಇದ್ದೀರ ಅಂದರೆ ಅದು ನಿಮಗೆ ಎಫೆಕ್ಟ್ ಆಗೋ ಚಾನ್ಸಸ್ಸು ತುಂಬಾ ಇರುತ್ತೆ. ಅವರು ಒಳ್ಳೆಯವರಿದ್ದರೆ ಅದು ಒಂದು ರೀತೀಲಿ ಓಕೆ ಅನಿಸುತ್ತೆ. ಇಲ್ಲ ಅವರು ಒಂದಲ್ಲ ಒಂದು ದಿನ ಏನಾದರೂ ಒಂದು ನೋವು ಮಾಡಿ ನಿಮಗೆ ನೋವು ಕೊಟ್ಟು ಏನೋ ಒಂದು ರೀತಿ ನಿಮ್ಮಿಂದನೇ ಅವ್ರ ಕೆಲಸ ಏನಾದರೂ ಸಾಧಿಸ್ಕೋಬೇಕು ಅಂತ ಇದ್ದರೆ ಅವರಿಗೆ ಒಳ್ಳೆಯದಾಗುತ್ತೆ ಹೊರತಾಗಿ ನಿಮಗೇನು ಆ ಥರ ನೋವನ್ನು ಜಾಸ್ತಿ ಉಂಟಾಗುತ್ತೆ. ಅದರಿಂದ ಈಗ ಅತಿಯಾಗಿ ಯಾರನ್ನು ನೀವು ಸ್ನೇಹದಿಂದ ಆಗಿರ್ಬೋದು ಅಥವಾ ಪ್ರೀತಿಯಿಂದ ಆಗಿರ್ಬೋದು, ಏನೋ ಹೇಳಿರ್ತೀರ ಅವ್ರಿಗೆ ಒಂದು ಮಾತು, ಅದನ್ನು ಹೋಗಿ ಅವರು ಇನ್ನೊಬ್ರಿಗೆ ಹೇಳಿ ಆಮೇಲೆ ಅದು ಏನಾಗುತ್ತೆ, ಇನ್ನೊಂದು ಪರಿಣಾಮ ಬೀರುವಂಥ ಚಾನ್ಸಸ್ಸು ಇದ್ದೇ ಇರುತ್ತೆ. ಅತಿಯಾಗಿ ನಂಬಿ ನಿಮ್ಮ ಕೆಲವೊಂದು ಸೂಕ್ಷ್ಮತೆಗಳನ್ನು, ಕೆಲವೊಂದು ಏನೋ ಪರ್ಸ್ನಲ್ ವಿಷಯಗಳನ್ನಾಗಿರ್ಬೋದು ನೀವು ಹೇಳಿರ್ತೀರ ಅಂದ್ಕೊಳ್ಳಿ, ಅವ್ರು ಹೋಗಿ ಇನ್ನೊಬ್ರಿಗೆ ಹೇಳಿ ಅದರಿಂದ ನಿಮಗೆ ಇನ್ನೊಂದಿಷ್ಟು ನೋವುಗಳು ಉಂಟಾಗೋದಾಗಿರ್ಬೋದು, ಆವಾಗ ನಿಮಗೆ ಎಫೆಕ್ಟ್ ಆಗುವಂಥ ಚಾನ್ಸಸ್ ಆಗಿರ್ಬೋದು. ಅತಿಯಾಗಿ ಪ್ರೀತಿಸಿ ಏನೋ ನಂಬಿ ಅವ್ರಿಗೊಂದು ವಿಚಾರವನ್ನು ಹೇಳಿರ್ತೀರ, ಅದು ಅವರು ಅದನ್ನು ತಗೊಂಡು ಇನ್ನೊಬ್ರಿಗೆ ಹೇಳಿ ಆಗುವಂಥ ಜಗಳ ಆಯಿತು ಅಥವಾ ನಿಮಗೆ ಮನಸ್ಸಿಗೆ ಆಗುವಂಥ ನೋವು ಅದು ಯಾರಿಗೂ ಬೇಡ ಅನಿಸುತ್ತೆ. ಯಾಕಂದರೆ ತುಂಬ ಹಚ್ಕೊಂಬಿಟ್ಟಿರ್ತೀರ ಅವ್ರನ್ನ, ತುಂಬ ಪ್ರೀತಿಸಿ ಬಿಟ್ಟಿರ್ತೀರ, ಅತಿಯಾಗಿ ನಂಬಿನೂ ಬಿಟ್ಟಿರ್ತೀರ. ಅದಕ್ಕೆ ಅದೇನಾಗುತ್ತೆ, ಆ ಕ್ಷಣಕ್ಕೆ ಓ ಖುಷಿಯಾಗಿರ್ತೀವಿ, ಆ ರೀತಿಯಲ್ಲ ಈ ರೀತಿಯಲ್ಲ ಅಂದ್ಕೊಂಡು ಅತಿಯಾಗಿ ಯಾರನ್ನು ನಂಬಕ್ಕೆ ಹೋಗಬೇಡಿ, ಅತಿಯಾಗಿ ಯಾರನ್ನು ಪ್ರೀತಿಸೋಕೆ ಹೋಗಬೇಡಿ, ಅತಿಯಾಗಿ ಯಾರನ್ನು ಹಚ್ಕೊಳ್ಳೋಕೆ ಹೋಗಬೇಡಿ. ಯಾಕಂದರೆ ಎಷ್ಟೋ ಅಷ್ಟರಲ್ಲಿದ್ರೇ ಒಳ್ಳೆಯದು. ಮನುಷ್ಯ ಪ್ರೀತಿಸಬೇಕು, ಅವರನ್ನು ನಂಬಬೇಕು, ನಂಬಿಕೆ ಇರಬೇಕು ನಿಜ. ಅದೇ ನಂಬಿಕೆ ಅತಿಯಾಗಿ ಆಗಿಬಿಟ್ರೆ ಏನಾಗುತ್ತೆ ಅಂದರೆ ಅದರಿಂದ ಆಗುವಂಥ ಪರಿಣಾಮಗಳು ನಮಗೆ ಗೊತ್ತಿರಲ್ಲ. ಕೆಲವೊಂದು ಸರ್ತಿ ಏನಾಗುತ್ತೆ, ನಾವು ತುಂಬಾ ಹಚ್ಕೊಂಬಿಟ್ಟಿರ್ತೀವಿ, ಆಮೇಲೆ ಅದರಿಂದ ನೋವು ಪಡ್ತೀವಿ. ಆ ನೋವನ್ನು ಮರೆಯೋಕ್ಕೆ ಮತ್ತು ಅದು ಒಂದಿಷ್ಟು ದಿನಗಳ ಕಾಲ ನಾವು ಅನುಭವಿಸ್ಬೇಕಾಗುತ್ತೆ. ಆ ನೋವು ನಾವು ಅನುಭವಿಸ್ಬಾರ್ದು ಅಂದರೆ ಅತಿ ನಾವು ಹೆಂಗೆ ಹಂಗಿರಬೇಕು ಅನ್ನೋದು, ನಾವು ಹೆಂಗಿರ್ತೀವಿ, ನಮ್ಮ ಮನಸ್ಸು ಏನು ಹೇಳುತ್ತೆ ಅದನ್ನು ಕೇಳಬೇಕು ಅನ್ನೋದೊಂದು ನನ್ನ ಮನಸ್ಥಿತಿ. ನೀವು ಯಾರಾದರೂ ಅತಿಯಾಗಿ ಪ್ರೀತಿಸ್ತಾ ಇದ್ದರೆ ನಂಬಿ, ನಂಬಬಾರ್ದಂತ ಇಲ್ಲ, ನಂಬಬೇಕು, ಹಚ್ಕೋಬೇಕು. ಆದರೆ ನೀವು ನಂಬಿ ಕೆಲವೊಬ್ಬ ಅವರು ನಿಮಗೆ ವಿಚಾರ ಹೇಳಿದ್ದಾರೆ ಅಂದಾಗ ಅದನ್ನು ನೀವು ಹೇಳಿರುವಂಥವರ ವಿಚಾರವನ್ನು ಇನ್ನೊಬ್ರಿಗೆ ತಗೊಂಡೋಗಿ ಹೇಳೋದು ಅಷ್ಟು ಸರಿಯಲ್ಲ. ನನಗೆ ಈಗ ಎರಡು ಕಡೆ ಮಾಡುವಂತಹ ವ್ಯಕ್ತಿಗಳಿಗೆ ಹೇಳ್ತಾ ಇದ್ದೀನಿ, ಅತಿಯಾಗಿ ನಂಬಿ ಚೆನ್ನಾಗಿರ್ತೀರಂದರೆ ಇರಿ, ಅದರಿಂದ ಏನೂ ಇದಿಲ್ಲ ಅಂದ್ರೂ ತುಂಬ ಚೆನ್ನಾಗಿರಿ, ಜೀವನದಲ್ಲಿ ಸುಖವಾಗಿರಿ, ಏನೋ ಬಂದರೂ ಸಹ ಜಯಿಸುವಂಥ ನಿಮ್ಮ ಮನಸ್ಥಿತಿ ಇರಲಿ. ನಾವು ನಿಮ್ಮ ಮನಸ್ಥಿತಿಯನ್ನು ದೃಢ ನಿರ್ಧಾರ ಮಾಡ್ಕೋಬೇಕು. ಅದರಿಂದ ಅತಿ ಹೆಚ್ಚಾಗಿ ನೋವು ಪಡಬಾರ್ದು. ನೀವು ಒಬ್ರನ್ನ ಹಚ್ಕೊಂಡಿದ್ದೀರ ಅಂದರೆ ಅವ್ರು ಬಿಟ್ಟು ಹೋದರೂ ನಿಮಗೆ ನಾವು ಯಾವುದೇ ನೋವು ಇಲ್ಲದಂಗೆ ಇರ್ತೀವಿ ಅನ್ನೋ ಕಾನ್ಫಿಡೆನ್ಸೂ ಇರಬೇಕು ಮನಸ್ಸಲ್ಲಿ. ಯಾಕಂದರೆ ಅದು ಅತಿಯಾದಾಗ ನಿಮ್ಮ ಆರೋಗ್ಯದ ಸ್ಥಿತಿಗೆಡುವಂಥ ಚಾನ್ಸಸ್ಸು ತುಂಬಾ ಇರುತ್ತೆ. ಕೆಲವೊಬ್ಬರು ಎಲ್ಲರೂ ಒಂದೇ ರೀತಿ ಇರಲ್ಲ, ಕೆಲವರು ಒಬ್ಬೊಬ್ಬರು ಒಂದೊಂದು ರೀತಿ ಇರ್ತಾರೆ. ಆ ರೀತಿ ಇದ್ದಾಗ ಏನಾಗುತ್ತೆ ಅಂದರೆ ಮನಸ್ಸುಗಳು ತುಂಬ ಗೊಂದಲಕ್ಕೀಡಾಗೋದಾಗಿರ್ಬೋದು. ನಾನು ನಂಬಿಟ್ನಲ್ಲ, ಅತಿಯಾಗಿ ನಂಬಿಟ್ಟೆ, ಕೆಲವೊಂದು ವಿಚಾರಗಳನ್ನು ಹೇಳಿಬಿಟ್ಟೆ, ಆ ರೀತಿ ಮನಸ್ಸು ತುಂಬ ಕಳವಳ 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 ಇರುತ್ತೆ. ಆಗ ನೀವು ಪ್ರತಿಯೊಂದು ಕೆಲಸದಲ್ಲೂ ಹೋಗೋಕ್ಕಾಗಲ್ಲ, ಮಾಡೋಕ್ಕಾಗಲ್ಲ, ತುಂಬ ನೋವು ಅನುಭವಿಸ್ತಾ ಇರ್ತೀರ. ಆ ನೋವನ್ನು ಬೇಡ, ನೀವು ಮುಂಜಾಗ್ರತೆಯಾಗಿ, ಮನುಷ್ಯ ಅಂದಮೇಲೆ ಪ್ರತಿಯೊಂದು ಹಾದಿನೂ ಮುಳ್ಳು ಕಲ್ಲು ಎಲ್ಲನೂ ಇರುತ್ತೆ, ಅದನ್ನು ಜಯಿಸಿ ನಾವು ಮುಂದೆ ಹೋಗಬೇಕಾಗುತ್ತೆ. ಆ ಸಂದರ್ಭಕ್ಕೆ ಆ ಕ್ಷಣ ಆಯಿತು ಅಂದಾಗ ಅದನ್ನು ಮರೆತು ಜೀವನ ಸುಖವಾಗಿಟ್ಕೊಂಡು ನೀವು ಮುಂದೆ ನಡೆಸಿ ಅಂತ ಕೇಳಿಕೊಂಡು ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು ನನ್ನದು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ಪೂರ್ತಿ ನೋಡಿದವರಿಗೆ ಧನ್ಯವಾದಗಳು ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇಷ್ಟ ಆದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿಕೊಂಡು ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಕೇಳಿಕೊಂಡು ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ನಿಮಗೆ ಇಂಟ್ರೆಸ್ಟಿಂಗ್ ಆದಂಥ ವೀಡಿಯೋದೊಂದಿಗೆ ಬರ್ತೀನಿ. ನಿಮಗೆ ಯಾವ ಥರ ವೀಡಿಯೋ ಬೇಕು ಅನ್ನೋದ್ರ ಬಗ್ಗೆ ನನಗೆ ಕೂಡ ಕಮೆಂಟ್ ಮಾಡಿ ತಿಳಿಸಿ, ಓಕೆನಾ? ನನಗೆ ಕಮೆಂಟ್ ಮಾಡಿ ತಿಳಿಸಿ, ಖಂಡಿತ ಅದ್ರ ಬಗ್ಗೆ ನಾನು ವೀಡಿಯೋ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ, ಓಕೆನಾ? ಬಾಯ್ ಬಾಯ್, ಮತ್ತೆ ಹೊಸ ವೀಡಿಯೋದೊಂದಿಗೆ ಬರ್ತೀನಿ. ಬಾಯ್.